ನಮಸ್ಕಾರ boss, welcome back to the Gajendra 2.0 family cinema news episode number 23ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ಇರೋಣ. ಶುರು ಮಾಡೋಣ ಬನ್ನಿ. ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ, ಏನೆಲ್ಲ ಬಜ್ ಕ್ರಿಯೇಟ್ ಆಗಿದೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸಾಕಷ್ಟು ಮಾಹಿತಿಗಳನ್ನೋದು ಸಿಕ್ಕಿದ್ದಾವೆ. ಸೊ ಅದನ್ನು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಅನ್ನೋದನ್ನು ಕ್ಲೀನಾಗಿ ಮಾಡ್ತಾ ಹೋಗ್ತೀನಿ. ಸೊ ಇನ್ನು ಡೈರೆಕ್ಟ್ ಮೊದಲನೇ ನ್ಯೂಸ್ ವಿಷಯಕ್ಕೆ ಬಂದರೆ, Kiccha sudeep ಸರ್ ಅವರ ಬಗ್ಗೆ ಒಂದು ಅಪ್ಡೇಟ್ ಒಂದು ತುಂಬಾ ವೈರಲ್ ಆಗ್ತಾ ಇದೆ. ಸೊ ಬಜ್ ಪ್ರಕಾರ ಏನಪ್ಪ ಮಾಹಿತಿ ಅಂದರೆ, Kiccha sudeep ಸರ್ ಅವರ ನೆಕ್ಸ್ಟ್ ಮೂವಿನ ಹೇಮಂತ್ ರಾವ್ ಅವರು ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಅನ್ನೋದು ತುಂಬಾ ವೈರಲ್ ಆಗ್ತಾ ಇದೆ. ಅದ್ರ ಜೊತೆಗೆ ಸಂದೇಶ್ ಅವರ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಹೇಮಂತ್ ರಾಮ್ ಅವರಿಗೆ ಹೋಗಿ ಅಪ್ರೋಚ್ ಮಾಡಿದ್ದಾರೆ. Kiccha sudeep ಸರ್ ಅವರ ನೆಕ್ಸ್ಟ್ ಮೂವಿನ ನೀವು ಡೈರೆಕ್ಷನ್ ಮಾಡಬೇಕು ಅಂತ ಅಪ್ರೋಚ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಅನ್ನೋದು ಸಿಕ್ಕಿದೆ. ಸೊ ಮುಂದೆ ಬರೋ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇನ್ ಕೇಸ್ ಇದೇನಾದರೂ ರಿಯಲ್ ಆದರೆ ಮುಂದೆ ಬರೋ ದಿನಗಳಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಹೋಗುತ್ತೆ ಯಾವ ಕಥೆ, ಯಾವ ಟೈಟಲ್ ಅನ್ನೋದ್ರ ಬಗ್ಗೆ ಮಾಹಿತಿ ಅನ್ನೋದು ಸಿಗಬೇಕಾಗುತ್ತೆ. ಸದ್ಯಕ್ಕಂತೂ ಬಜ್ ಪ್ರಕಾರ ಸಂದೇಶ್ ಅವರ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಹೇಮಂತ್ ರಾಮ್ ಅವರಿಗೆ ಅಪ್ರೋಚ್ ಅನ್ನೋದನ್ನು ಮಾಡಿದ್ದಾರೆ. ಅಂದರೆ Kiccha sudeep ಸರ್ ಅವರ ಮೂವಿಗೆ ಡೈರೆಕ್ಷನ್ ಮಾಡೋದಕ್ಕೋಸ್ಕರ ಅಂತ ಮಾಹಿತಿ ಅನ್ನೋದು ಸಿಗ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರಿಬೋದು. ಅಂದರೆ ನಮ್ಮ Kiccha sudeep ಸರ್ ಅವರು ಮತ್ತು ಹೇಮಂತ್ ರಾಮ್ ಅವರ ಕಾಂಬಿನೇಷನಲ್ಲಿ ಸಿನಿಮಾ ಬಂದರೆ ಯಾವ ರೀತಿ ಇರ್ಬೋದು ಅನ್ನೋದ್ರ ಬಗ್ಗೆ ನೀವು ಥಿಂಕ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಬರಿತಾ ಹೋಗ್ಬೋದು. ಸೊ ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, ಕೋಟಿ ಸಿನಿಮಾದ ಪ್ರಮೋಷನ್ ಅನ್ನೋದು ಅದ್ಭುತವಾಗಿ ನಡೀತಾ ಹೋಗ್ತಾ ಇದೆ. ಸದ್ಯಕ್ಕಂತೂ UI certificate ಪಡ್ಕೊಂಡಿದೆ ಸಿನಿಮಾ ಬಂದ್ಬಿಟ್ಟು. ಸಿನಿಮಾದ ರನ್ ಟೈಮ್ ಬಂದ್ಬಿಟ್ಟು 2 hours 49 minutes 29 seconds ಬಂದು ಸಿನಿಮಾದ ರನ್ ಟೈಮ್ ಆಗಿದೆ. ಸೊ ಇದೇ 5ನೇ ತಾರೀಕು ಬಂದ್ಬಿಟ್ಟು ಕೋಟಿ ಸಿನಿಮಾದ ಟ್ರೈಲರ್ ಅನ್ನೋದು ರಿಲೀಸ್ ಆಗ್ತಾ ಹೋಗ್ತಾ ಇದೆ. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, bheema ಸಿನಿಮಾದಿಂದ ಒಂದು ಅಪ್ಡೇಟ್ ಬರೋಕ್ಕೆ ಹೊರಟಿದೆ ಈ 10 ಡೇಸ್ ಒಳಗಡೆ ಅನ್ನೋದು ಮಾಹಿತಿ ಅನ್ನೋದು ಸಿಗ್ತಾ ಇದೆ. ಸೊ ಮೇ ಬಿ ಸಿನಿಮಾದ ರಿಲೀಸ್ ಡೇಟ್ ಇರ್ಬೋದಾ ಅಂತ ನನ್ಗನ್ನಿಸ್ತಾ ಇದೆ. ಸೊ ನಿಮ್ಗೆ ಏನು ಅನಿಸ್ಬೋದು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಬರೀಬೋದು. ಸೊ ಈ 10 ದಿನದ ಒಳಗಡೆ ಸಿನಿಮಾದ ಒಂದು ಅಪ್ಡೇಟ್ ಒಂದು ಬರೋಕ್ಕೆ ಹೊರಟಿದೆ ಅಂತ ಮಾಹಿತಿ ಅನ್ನೋದು ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, UI ಸಿನಿಮಾದ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಜೂನ್ 10ನೇ ತಾರೀಕು ಏನೋ ಒಂದು ದೊಡ್ಡದಾಗಿ ಅಪ್ಡೇಟ್ ಒಂದು ಬರೋಕ್ಕೆ ಹೊರಟಿದೆ ಅನ್ನೋದ್ರ ಬಗ್ಗೆ ತುಂಬಾ ಮಾಹಿತಿ ಅನ್ನೋದು ಸಿಗ್ತಾ ಇದೆ. ಅಂದರೆ ತುಂಬಾ ಟ್ವಿಟರಲ್ಲಿ ಟ್ರೆಂಡ್ ಆಗ್ತಾ ಇದೆ. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ, ನಮ್ಮ ಮರಿ ಟೈಗರ್ ಅಂದರೆ ವಿನೋದ್ ಪ್ರಭಾಕರ್ ಸರ್ ಅವರ ಮಾದೇವ ಸಿನಿಮಾದ ಫಸ್ಟ್ ಸಿಂಗಲ್ ಅನ್ನೋದು ನಿನ್ನೆ ರಿಲೀಸ್ ಮಾಡಿದ್ದಾರೆ. A2 music YouTube ಚಾನಲಲ್ಲಿ ನೀವು ನೋಡ್ಬೋದು. ಯಾರೆಲ್ಲ ನೋಡಿಲ್ಲ ಒಂದ್ಸಲ ಹೋಗಿ ಚೆಕ್ ಮಾಡಿ. ನಮ್ಮ ವಿನೋದ್ ಪ್ರಭಾಕರ್ ಅವರಿಗೆ ತುಂಬಾ ಸಪೋರ್ಟ್ ಬೇಕಾಗಿದೆ ಈ ಸಮಯದಲ್ಲಿ. ಯಾಕಂದರೆ ಒಂದು ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಈ ನಡುವೆ ಸಿನಿಮಾಗಳನ್ನ ಅನ್ನೋದನ್ನು ಮಾಡ್ತಾ ಇದ್ದಾರೆ. ಮುಂಚೆಯಿಂದಲೂ ಮಾಡ್ತಾಯಿದ್ರು, ಆದರೆ ಈಗ ಇನ್ನೂ ಒಂದು ನೆಕ್ಸ್ಟ್ ಸ್ಟೆಪ್ ಹಾಕಿ ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಯಾಕಂತ ಗೊತ್ತಿಲ್ಲ, ಕನ್ನಡಿಗರು ಸ್ವಲ್ಪ ಸಪೋರ್ಟ್ ಮಾಡ್ತಿಲ್ಲ ಅಂತ ನನಗನ್ಸುತ್ತೆ. ಬಟ್ ಮಾಡ್ತಿದ್ರೆ ತುಂಬಾ ಖುಷಿ ಅಂತ ನನಗೂ ಅನಿಸುತ್ತೆ. ಸೊ ಮಾಡೋಣ, ಯಾಕಂದರೆ ನಮ್ಮ ವಿನೋದ್ ಪ್ರಭಾಕರ್ ಅವರು ಮಾಡಬೇಕು. ಸಿನಿಮಾದ ಅಪ್ಡೇಟ್ಸ್ ಒಂದು ಸೊ ಅತಿ ಶೀಘ್ರದಲ್ಲೇ ಇದ್ರ ಬಗ್ಗೆ ಮಾಹಿತಿಗಳು ಸಿಗ್ತಾ ಹೋಗ್ತವೆ, ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸದ್ಯಕ್ಕಂತೂ ಒಂದು ಫಸ್ಟ್ ಸಿಂಗಲ್ ಅನ್ನೋದು ಲಾಂಚ್ ಮಾಡಿದ್ದಾರೆ, ಯಾರೆಲ್ಲ ನೋಡಿಲ್ಲ ಒಂದ್ಸಲ ನೋಡಿ. ಸೊ ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ NTR ಅವರ 31 ಸಿನಿಮಾ ಅಂದರೆ ನಮ್ಮ ನೀಲ್ ಮಾವ ಡೈರೆಕ್ಷನ್ ಮಾಡ್ತಿರುವ ಸಿನಿಮಾದ ಬಗ್ಗೆ ತುಂಬಾ ಸ್ಪೆಕ್ಯುಲೇಷನ್ಸ್ ಅನ್ನೋದು ಓಡಾಡ್ತಾ ಇದ್ದಾವೆ. ಸದ್ಯಕ್ಕಂತೂ ಸಿನಿಮಾ ಬಂದ್ಬಿಟ್ಟು ಆಗಸ್ಟಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಅಂದರೆ ಇದು ಸ್ಪೆಕ್ಯುಲೇಷನ್ಸ್ ಅಂತಲೇ ನಿಮಗೆ ಹೇಳ್ತೀನಿ, ಯಾಕಂದರೆ ಇದು ಇನ್ನೂ ಅಫಿಷಿಯಲಿ ಯಾವುದೇ ರೀತಿಯ ಒಂದು ಸಣ್ಣ ಅಪ್ಡೇಟ್ ಸಹ ಬಂದಿಲ್ಲ. ಹೌದು ನಿಜ, ಎಲ್ರಿಗೂ ಗೊತ್ತೇ ಇರೋದೆ, ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು NTR ಅವರ ಮೂವಿ ಪಕ್ಕ 100% ಬಂದ್ಬಿಟ್ಟು ಪ್ರಶಾಂತ್ ನೀಲ್ ಅವರೇ ಮಾಡ್ತಿದ್ದಾರೆ ಅಂತ ಮಾಹಿತಿ ಸುಮಾರು ದಿನಗಳ ಹಿಂದೆಯೇ ಪ್ರತಿಯೊಬ್ಬರಿಗೂ ಗೊತ್ತಾಗಿತ್ತು. ಸದ್ಯಕ್ಕೆ ಸಿಗ್ತಾ ಇರೋ ಸ್ಪೆಕ್ಯುಲೇಷನ್ಸ್ ಏನಂದರೆ ಆಗಸ್ಟಿಂದ ಸಿನಿಮಾದ ಶೂಟಿಂಗ್ ಅನ್ನೋದು ಶುರು ಆಗ್ತಾ ಇದೆ. ಜೊತೆಗೆ 15 ಕಂಟ್ರೀಸಲ್ಲಿ ಈ ಸಿನಿಮಾ ಶೂಟಿಂಗನ್ನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಸೊ ಇನ್ನೊಂದು ದೊಡ್ಡ ಸ್ಪೆಕ್ಯುಲೇಷನ್ಸ್ ಏನಪ್ಪ ಅಂದರೆ ರಶ್ಮಿಕಾ ಮಂದಣ್ಣ ಅವರು ಲೀಡ್ ಕ್ಯಾರೆಕ್ಟರಲ್ಲಿ ಪ್ಲೇ ಮಾಡ್ತಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಮಾಹಿತಿ ಸಿಗ್ತಾ ಇದೆ. ಸೊ ಇದು ಇನ್ನೂ ಅಫಿಷಿಯಲಿ ಕನ್ಫರ್ಮ್ ಆಗೋ ತನಕ ಸ್ವಲ್ಪ ಕಾಯೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರಿತಾ ಹೋಗ್ಬೋದು. ಸೊ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ನ್ಯೂಸ್ ವಿಷಯಕ್ಕೆ ಬಂದರೆ, ಈ ವಿಡಿಯೋನ ನೀವು ನೋಡೋಕ್ಕೂ ಮುಂಚೆ ಅಥವಾ ಈ ವಿಡಿಯೋ ನೋಡು ಆದಮೇಲೆ ನಿಮಗೆ ಕಲ್ಕಿ 2898 ಸಿನಿಮಾದ ಒಂದು ಬಿಗ್ ಅಪ್ಡೇಟು ಇವತ್ತು ಬರೋಕ್ಕೆ ಹೊರಟಿದೆ. ಸೊ ಇವತ್ತು ಡೇಟ್ ಬಂದ್ಬಿಟ್ಟು 3ನೇ ತಾರೀಕು. ಮೇ ಬಿ ನನಗನ್ನಿಸ್ತಾ ಇದೆ ಇದು ಟ್ರೈಲರ್ ಅನೌನ್ಸ್ಮೆಂಟ್ ಅಂತ. ಸೊ ನಾನು ಈಗಾಗಲೇ ನಿಮಗೆ ಹೇಳಿದ್ದೀನಿ, ಜೂನ್ 7ನೇ ತಾರೀಕು ನಿಮಗೆ ಟ್ರೈಲರ್ ಅನ್ನೋದು ಸಿಗುತ್ತೆ ಅಂತ ಮಾಹಿತಿ ನಾನು ಹೇಳಿದ್ದೆ. ಸೊ ಇವತ್ತು ಒಂದು ಅಪ್ಡೇಟ್ ಬರೋಕ್ಕೆ ಹೊರಟಿದೆ. ಅದು ಯಾವ ಅಪ್ಡೇಟು ಏನು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ, ಅಂದರೆ ನಾಳೆನ ಎಪಿಸೋಡಲ್ಲಿ ನಿಮಗೆ ಕವರಪ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ನಾನು ಬೆಳಗ್ಗೆ ಮಾರ್ನಿಂಗ್ ವಿಡಿಯೋ ಅನ್ನೋದನ್ನು ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಆದರೆ ಅಪ್ಡೇಟ್ ಬರೋದು maybe within a evening, end of the day ನಿಮಗೆ ಅಪ್ಡೇಟ್ ಬರ್ಬೋದು. ಸೊ ನಾಳೆ ಅದನ್ನು ಕವರಪ್ ಮಾಡಿ ನಿಮಗೆ ತಲುಪಿಸ್ತಾ ಹೋಗ್ತೀನಿ. ಸೊ ಇದಿಷ್ಟಾಗಿತ್ತು ನಿನ್ನೆ ಇವತ್ತಿನ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಂಡಸ್ಟ್ರಿಯಲ್ಲಿ ಏನೆಲ್ಲ ಸ್ಪೆಕ್ಯುಲೇಷನ್ಸ್ ಅಥವಾ ಏನೆಲ್ಲ ಅಪ್ಡೇಟ್ಸ್ ಅಥವಾ ಏನೆಲ್ಲ ಮಾಹಿತಿಗಳನ್ನ ಡಿಸ್ಕಷನ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ಸೊ if in case ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೋಸ್ಕರ ತುಂಬಾ ಬೂಸ್ಟ್ ಸಿಗುತ್ತೆ ನನಗಂತೂ. ಸೊ ಮಾಡ್ಕೊತೀರಾ ಅಂತ ಅನ್ಕೊತಾ ಇದ್ದೀನಿ. ಸೊ ಯಾಕೆ ಮಾಡ್ಕೊಳಲ್ಲ, ಈ ರೀತಿಯ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಒಂದು ಒಳ್ಳೆಯ ಕಂಟೆಂಟ್ ಮುಖಾಂತರ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you.